ಬಿಗ್ ಬಾಸ್ ಮನೆಯಲ್ಲಿ ಫೇಕ್ ಯಾರು, ರಿಯಲ್ ಯಾರು ಅನ್ನೋಂಥದ್ದು ನಿಮ್ಮ ಊಹೆಗೆ?
ಸರ್, ಫೇಕ್ ಅವ್ರವ್ರ ಆಟಗಳನ್ನ ಅವ್ರು ಆಡ್ತಿದ್ದಾರೆ, ರಿಯಲ್ ಆಗಿ ಧರ್ಮ ಅವ್ರಿದ್ದಾರೆ ಅಂತ ಅನ್ಸುತ್ತೆ ಸರ್. ಫೇಕ್ ಅಂತ ನಂಗೆ ಗೊತ್ತಿಲ್ಲ, ಯಾರನ್ನೂ ಜಡ್ಜ್ ಮಾಡಕ್ ಆಗಲ್ಲ. ಬಟ್ ಅವ್ರವ್ರ ಆಟಗಳನ್ನ ಅವ್ರದೇ ಆದ ರೀತಿನಲ್ಲಿ ಆಡ್ತಾ ಇದ್ದಾರೆ.
ಮೊದಲು ಎಲಿಮಿನೇಟ್ ಆಗೋದು ಯಾರು ಅಂತ ನಿಮ್ ಲೆಕ್ಕಾಚಾರ ಇತ್ತು ಫಸ್ಟ್ ಹೋದಾಗ? ಈಗ ಆಗಿರೋ ಎಲ್ಲರೂ ಕೂಡ ಸರಿ ಅಂತ ಅನ್ಸುತ್ತೆ?
ಸರ್, ಬಿಗ್ ಬಾಸ್ ಮನೆ ಏನು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಯಮುನಾ ಶ್ರೀನಿಧಿ ಅವರು, ಅವ್ರ ಕಂಡ್ರೆ ನಂಗೆ ತುಂಬಾ ಇಷ್ಟ ಪರ್ಸ್ನಲಿ. ನಂಗೆ ಆ ವಾರದಲ್ಲಿ ನಾನು ನರಕದಲ್ಲಿರೋ ನನಗೆ ಕನೆಕ್ಟ್ ಆದಂತ ಫಸ್ಟ್ ಫೀಮೇಲ್ ಯಮುನಾ ಮೇಡಮು. ಅವ್ರು ಹೊರಗಡೆ ಹೋದಾಗ್ಲೇ ನನಗೆ ಶಾಕಿಂಗು, ಹೆಂಗ್ ಹೋದ್ರು ಇವ್ರು ಆಚೆ ಅಂತ. ಅವ್ರಿಗೋಸ್ಕರ ನಾನು ಕ್ಯಾಪ್ಟನ್ಸಿ ಟಾಸ್ಕು ಆಡಿದೆ, ಬಟ್ ಅನ್ಫಾರ್ಚುನೇಟ್ಲಿ ಅದೇನೇನೋ ಆಯ್ತು ನಮ್ಮ ಒಂದು ಟೀಮ್ ಯೂನಿಟಿ ಮಧ್ಯದಲ್ಲಿ. Yamuna madam such a strong lady sir. ಅವ್ರಿಗೆ ಹುಡುಗಿರ್ಗೆ ಇಲ್ದೇ ಇರೋ ಕ್ವಾಲಿಟೀಸ್ ಅವರಿಗಿದೆ. ಅವ್ರು ಫಸ್ಟ್ ವೀಕ್ ಹೋಗಿದ್ದು ನಿಜವಾಗ್ಲೂ ನಮಗೆ ಅದು very disappoint. And second week of course Jagadish ಹಾಗೂ ರಂಜಿತ್, ಅದು ಗೊತ್ತು, ಏನೋ ಒಂದು ಜಗಳಕ್ಕೋಸ್ಕರ ಅವರು ಡ್ರೀಮ್ಸ್ ಹೊತ್ಕೊಂಡು ಒಳಗಡೆ ಬಂದವರು ಆಚೆ ಹೋದ್ರು. ಅದು ಗೊತ್ತಿಲ್ಲ ಸರ್, ಬಿಗ್ ಬಾಸ್ನ ನಾವು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ಯಾವ ಕ್ಷಣದಲ್ಲಿ ಏನಾಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಸೊ ಅದು ಯಾರು ಎಲಿಮಿನೇಟ್ ಆಗ್ತಾರೆ ಅಥವಾ ಆಗಿದ್ದವ್ರು ಯಾಕಾದ್ರು ಅನ್ನೋದು ನಮ್ಗೆ ಗೊತ್ತಿಲ್ಲ ಸರ್. ಈಗ ನಾನು ಬಂದೆ, ನಾನು ಯಾಕೆ ಆಚೆ ಬಂದೆ ಅಂತ ನನಗೆ ಗೊತ್ತಿಲ್ಲ. ಸೊ ಹೀಗಿದೆ.
ಮುಂದಿನ ವಾರ ಯಾರು ಹೊರಗಡೆ ಬರ್ಬೋದು ಅನ್ನೋಂಥದ್ದು ನಿಮಗೆ ಅನಿಸ್ದಾಗೆ?
ಸರ್, ಬಿಗ್ ಬಾಸ್ ದೇವರಾಣೆಗೂ ಅರ್ಥ ಮಾಡ್ಕೊಳಕ್ ನಮ್ ಕೈಲಂತೂ ಆಗಲ್ಲ.
ಬಂದ್ರೆ ಯಾರು ಬರ್ಬೇಕು?
ಪಾಪ ಸರ್, ಎಲ್ಲ ಆಡ್ಲಿ, ಎಲ್ಲಾರು ಆಟ ಬರ್ಲೇಬೇಕು.
ಅಲ್ಲ, ಯಾರಾದ್ರೂ ಒಬ್ರು ಬರ್ಲೇಬೇಕಲ್ಲ.
ಯಾರು ಬರ್ತಾರೆ ನಾನು ಕುತ್ಕೊಂಡು ನಿಮ್ ಜೊತೆನೆ ನೋಡ್ತೀನಿ ವೀಕೆಂಡ್ ಎಪಿಸೋಡ್ ಅಲ್ಲಿ. ನನ್ಗೆ ಯಾರು ಯಾರು ಬರ್ಲಿ ಅಂತ ನಾನೇನ್ ಎಕ್ಸ್ಪೆಕ್ಟ್ ಮಾಡಲ್ಲ. ದಯವಿಟ್ಟು ಚೆನ್ನಾಗಿ ಆಟ ಆಡಿ, ಎಲ್ಲಾರು ಒಳ್ಳೆ ಎಫರ್ಟ್ಸ್ ಹಾಕಿ ಅಂತ ವಿಶ್ ಮಾಡ್ತೀನಿ. ಬಟ್ ಅದು ಅವ್ರಿಗೆ ತಲುಪೋದು ಇಲ್ಲ, ಅವ್ರು ಆಡ್ಲಿ ಅಂತ ನಾನು ಬಯಸ್ತೀನಿ.
ಫೈನಲ್ ಬಿಗ್ ಬಾಸ್ಗೆ ಅಂದ್ರೆ ಈ ಬಾರಿ ವಿನ್ನರ್ ಯಾರಾಗ್ಬೋದು ಅನ್ನೋಂಥ ನಿಮ್ಮ ಕ್ಯಾಲ್ಕುಲೇಷನ್, ರನ್ನರ್ ಯಾರಾಗ್ಬೋದು ಅಂತ?
ಇಷ್ಟು ದಿನ ನಾನು ಒಳಗಡೆ ನೋಡಿದಂತ ಪ್ರಕಾರ ತ್ರಿವಿಕ್ರಮ್ ಅವರು ವಿನ್ ಆಗೋ ಚಾನ್ಸಸ್ಗಳಿದೆ. ಯಾಕಂದ್ರೆ ಅವರು ಯಾರ ಬಗ್ಗೆನೂ ಗಾಸಿಪ್ಸ್ ಮಾಡಲ್ಲ, ಅವ್ರ ಆಟನ ಅವರು ನಿಯತ್ತಾಗಿ ಆಡ್ಕೊಂಡು ಹೋಗ್ತಿದ್ದಾರೆ. ಸೊ ಅವ್ರು ವಿನ್ನರ್ ಆಗ್ಬೋದು. ನನ್ನ ಆಸೆ ಅವರು ಕೂಡ ತ್ರಿವಿಕ್ರಮ್, ಭವ್ಯ, ಚೈತ್ರ, ಧರ್ಮ ಇಷ್ಟ ಜನದಲ್ಲಿ ಯಾರಾದ್ರೂ ನನಗೆ ಬೇಜಾರಿಲ್ಲ. ಯಾಕಂದ್ರೆ ಎಲ್ಲಾರು ನನಗೆ ಕನೆಕ್ಟ್ ಆಗಿದ್ದಂತ ಜೀವಗಳು ಒಳಗಡೆ. ಸೊ ಅವರಲ್ಲಿ ಯಾರಾದ್ರೂ ನನಗೆ ಬೇಜಾರಿಲ್ಲ
ಈ ಇನ್ನೇನೋ ಕೆಲವು ವಾರಗಳಿರುತ್ತೆ. ಸೊ ಸಹಜವಾಗಿ ನೀವು ಹೊರಗಡೆ ಬರೋಕ್ಕೂ ಮುಂಚೆ, ಅಂದ್ರೆ ಹಿಂದೆ ಯಾವತ್ತಾದ್ರೂ ಈ ವಾರ ನಾನು ಹೋಗ್ಬಿಡ್ಬೋದು ಅನ್ನುವಂಥ ನಿಮ್ಗೆ ಡೌಟ್ ಶುರು ಆಗಿತ್ತಾ? ಸೊ ಒಂದಿಷ್ಟು Sudeep ಸರ್ ಪಂಚಾಯತಿಲಿ ಇದ್ದಾಗ ಅಂತ.
ಸರ್. ನನಗೆ ನಾನು ಯಾವತ್ತು ನನ್ನನ್ನ ನಾನು ಕುಗ್ಗಿಸ್ಕೊಳ್ಳೋದು ಯಾವಾಗ ಅಂದ್ರೆ ಎಲ್ಲಾರು ಬಂದು ಆಪೋಸಿಟ್ ಮಾಡ್ತಾರಲ್ಲ, ಅವಾಗ ಬೇಜಾರಾಗ್ತಿತ್ತು. ಬಿಟ್ರೆ ಆಚೆ ಹೋಗ್ತೀನಿ ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ. ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಇತ್ತು. ಬಟ್ ಗೊತ್ತಿಲ್ಲ ಅದು ಏನಾಯ್ತು, ಯಾಕೆ ನಾನು ಬಂದೆ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ನಾನು ಯಾವಾಗ್ಲೂ ಕಾನ್ಫಿಡೆನ್ಸ್ ಇಂದ ಇರ್ತೀನಿ, ಮಾಡೋ ಕೆಲಸ, ಇಡೋ ಹೆಜ್ಜೆ ಪ್ರತಿಯೊಂದು ಕಾನ್ಫಿಡೆಂಟ್ ಆಗಿರ್ತೀನಿ. ಅದು ಗೊತ್ತಿಲ್ಲ ಅಂದ್ರೆ ಅರ್ಥ ಮಾಡ್ಕೊಂಡು ನಾನು ಮುಂದೆ ಹೋಗುವಂತ ಹುಡುಗಿ. ಸೊ ನನಗೆ ಯಾವತ್ತು ಈ ವಾರಕ್ಕೆ ನಾನು ಹೋಗ್ಬಿಡ್ತೀನಿ ಅಂತ ನಾನು ಡಿಸೈಡ್ ಆಗಿರ್ಲಿಲ್ಲ.
ಕಂಟೆಂಟ್ ಕೊಡ್ಲೇಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಆಟ ಆಡ್ತಿರುವಂತವ್ರು ಯಾರು ಅಂತ ಅನ್ಸುತ್ತೆ?
ಸರ್, ಎಲ್ಲಾರು ಕಂಟೆಂಟ್ ಕೊಡ್ಲೇಬೇಕು ಸರ್, ಪ್ರತಿಯೊಬ್ರು ಎಫರ್ಟ್, ಇವ ಇನ್ಕ್ಲೂಡಿಂಗ್
ಅಲ್ಲ, ಕೆಲವು ಸ್ಟ್ರಾಟಜಿ ಮಾಡ್ಕೊಳ್ಳುವಂಥದ್ದು, ಪ್ಲಾನ್ ಮಾಡುವಂಥದ್ದು.
ಆಗ ಹಂಗ್ ನೋಡೋಕೋರೆ ಜಗದೀಶ್ ಸರ್ ಅವ್ರು ಕಂಟೆಂಟ್ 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 ಅಂತ ಆಟ ಆಡ್ತಾರೆ. ಆಕ್ಚುಲಿ ಸಿಕ್ಕಾಪಟ್ಟೆ ಕಂಟೆಂಟ್ ಕೊಟ್ಟಿದ್ದಾರೆ ಅವರು. ಇನ್ಫ್ಯಾಕ್ಟ್ ಎಲ್ಲರಿಗಿಂತ ಅತಿ ಹೆಚ್ಚು ಕಂಟೆಂಟ್ ಕೊಟ್ಟಂತ ವ್ಯಕ್ತಿ ಪ್ರಾಬಬ್ಲಿ ಜಗದೀಶ್ ಸರ್. ಸೊ ಅವರೇ ಅನ್ಸುತ್ತೆ ಈ ಬಿಗ್ ಬಾಸ್ ಮನೇಲಿ ಅತಿ ಹೆಚ್ಚು ಕಂಟೆಂಟ್, ನಾನು ಕಂಟೆಂಟ್ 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 ಅಂತ ಓಡಾಡ್ತಿದ್ದವರು.
ಫೈನಲ್ ಬಿಗ್ ಬಾಸ್ ಮನೆಗೆ ಹೋಗ್ ಬಂದ ನಂತರ ಅನುಷ್ ಅವರಲ್ಲಿ ಏನ್ ಬದಲಾಯಿಸ್ತು ಅನ್ನುವಂಥದ್ದು, ಏನ್ ಪಡ್ಕೊಂಡ್ರಿ, ಏನ್ ಕಳ್ಕೊಂಡ್ರಿ?
ಬಿಗ್ ಬಾಸ್ ಮನೆ ನಂಗೆ ತುಂಬಾ ತಾಳ್ಮೆ ಕಲಿಸಿದೆ ಅಂಡ್ ಸೆಲ್ಫ್ ಕಂಟ್ರೋಲ್ನ ಕಲಿಸಿದೆ. ಅಂಡ್ ಪ್ರತಿಯೊಂದು ನಿರ್ಧಾರಗಳನ್ನ ಸ್ವತಃ ನಾನೇ ಮುಂಚೆ ಡಿಪೆಂಡ್ ಆಗ್ತಾ ಇದ್ದೆ ಫ್ಯಾಮಿಲಿ ಫ್ರೆಂಡ್ಸ್ ಮೇಲೆ. ಈಗ ಪ್ರತಿಯೊಂದು ನಿರ್ಧಾರಗಳನ್ನ ನಾನೇ ತಗೊಳ್ಬಲ್ಲೆ, ಏನ್ ಮಾಡ್ಬೇಕು, ಅದನ್ನ ಯಾಕೆ ಮಾಡ್ಬೇಕು ಅನ್ನೋ ನಿರ್ಧಾರಗಳನ್ನ ತಗೊಳ್ಳೋ ಕೆಪಾಸಿಟಿ ಬಂದಿದೆ. ಅಂಡ್ ಜೀವನದಲ್ಲಿ ಏನೇ ಬಂದ್ರು ಫೇಸ್ ಮಾಡ್ತೀನಿ ಸರ್ ಇನ್ ಮುಂದಕ್ಕೆ. ಯಾಕಂದ್ರೆ ಬಿಗ್ ಬಾಸ್ ಅನ್ನ ಜರ್ನಿನೇ ನಾನು 50 ಡೇಸ್ನ ಕಂಪ್ಲೀಟ್ ಮಾಡಿದ್ದೀನಿ ಅಂದ್ರೆ ಇನ್ ಮುಂದಕ್ಕೆ ಲೈಫಲ್ಲಿ ಯಾವುದೇ ಚಾಲೆಂಜಸ್ ಬಂದ್ರು ಫೇಸ್ ಮಾಡೋ ಒಂದು ಕೆಪಾಸಿಟಿ ಬಿಗ್ ಬಾಸ್ ವೇದಿಕೆ ನನಗೆ ಕೊಟ್ಟಿದೆ. ಅದಕ್ಕೆ ನಾನು ಯಾವಾಗ್ಲೂ ಥ್ಯಾಂಕ್ಫುಲ್ ಆಗಿರ್ತೇನೆ.
ಹೇಳಿದ್ರಿ ಏನೇ ಬಂದ್ರು ಚಾಲೆಂಜಿಂಗ್ ಆಗಿ ಫೇಸ್ ಮಾಡ್ತೀನಿ ಅಂತದ್ದು. ಹಿಂದೆ ವೈಯಕ್ತಿಕ ಬದುಕಲಾಗಿರ್ತಕ್ಕಂಥದ್ದು ಅಂದ್ರೆ ನೀವೇ ಹೇಳಿದ್ರಿ ಒಂದು ದೊಡ್ಡ ಟಾರ್ಚರ್ನ ಫೇಸ್ ಮಾಡುವಂತ ಸಂದರ್ಭ ಬಂತು, ಆ ಹುಡುಗನಿಂದ ದೂರ ಆದ್ರಿ. ಸೊ ಈಗ ಮುಂದಿನ ದಿನಗಳಲ್ಲಿ ವೈಯಕ್ತಿಕ ಬದುಕಲ್ಲಿ ಬರುವಂತ ಚಾಲೆಂಜ್ಗಳನ್ನ ಫೇಸ್ ಮಾಡೋಕೆ ಹೆಂಗೆ ನಿಮ್ಗೆ ಸ್ಟ್ರೆಂತ್ ಕೊಡ್ತು ಅಂತ?
ಅದೇ ಬಿಗ್ ಬಾಸ್ ವೇದಿಕೆನಲ್ಲಿ ಪ್ರತಿಯೊಂದು ಅಲ್ಲಿ ಒಬ್ರೇ ಅಲ್ಲ, ಎಲ್ಲರೂ ನಮ್ಮವರಾದ್ರೂ ಯಾರು ನಮ್ಮವರಲ್ಲ ಅಂತ ನಾನು ಆಗ್ಲೇ ಹೇಳ್ದಂಗೆ ಪ್ರತಿಯೊಂದು ಈಗ ಟಾಸ್ಕ್ ಇರ್ಬೋದು ಅಥವಾ ಆಕ್ಟಿವಿಟೀಸು, ಅಲ್ಲಿ ಕೆಲವೊಂದು ನಿರ್ಧಾರಗಳು, ಕೆಲವೊಂದು ಬ್ಲೇಮಿಂಗ್ಸು, ಅವ್ರು ಇವ್ರು ಅನ್ನೋದನ್ನೆಲ್ಲ ನಾವು ತಡ್ಕೊಂತೀವಿ, ಅದನ್ನ ಫೇಸ್ ಮಾಡ್ತೀವಿ. ಅಲ್ಲೇ ನಿಂತ್ಕೊಂಡು ಅದಕ್ಕೆ ನಾನು ಅಲ್ಲೇ ಕೊಡ್ತಾ ಇದ್ದೆ, ನೀವ್ ಹಿಂಗಂದ್ರೆ ನಾನು ಅದಲ್ಲ ಅಂತ ಅಲ್ಲೇ ನಾನು ಪ್ರೂವ್ ಮಾಡ್ಕೊಳ್ತಾ ಇದ್ದೆ. ಹಂಗಿರ್ಬೇಕಾದ್ರೆ ಆ ಥರದ್ದೊಂದು ಚಾಲೆಂಜಸ್ಗಳನ್ನ ಫೇಸ್ ಮಾಡಿದ್ಮೇಲೆ ಲೈಫಲ್ಲಿ ನೆಕ್ಸ್ಟ್ ಏನೇ ಬರ್ಲಿ, ಯಾವುದೇ ತರ ಕಲ್ಲು ಮುಳ್ಳು ಹಾದಿಗಳನ್ನ ನೆಟ್ಟಿ ನಡೆಯುವಂತ ಹುಡುಗಿ ನಾನಾಗಿರ್ತೀನಿ.
ಫೈನಲ್ ಏನ್ ಮಿಸ್ ಮಾಡ್ಕೊಳ್ತಿದ್ದೀರಾ? ಸೊ ಸಿನಿಮಾ ಆಗಿರ್ಬೋದು, ಜರ್ನಿಲ್ ಆಗಿರ್ಬೋದು, ಏನ್ ಪ್ಲಾನ್ಸ್ ಮಾಡ್ತಾ ಇದ್ರಿ ಅಂತ?
ಸರ್, ನನ್ಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಬೇಕು, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಬೇಕನ್ನೋ ಆಸೆ ಇದೆ. ಸೊ ನನ್ಗೆ ಇವಾಗ ಯಾವ ಥರ ಇದೆ ಎಲ್ಲ ಇದೆ, ಒಂದಷ್ಟು ಲೈನ್ ಅಪ್ ಆಗಿದೆ ಪ್ರಾಜೆಕ್ಟ್ಸ್ಗಳು. ಅಂಡ್ ಹಳೇದು ಕೂಡ ರಿಲೀಸ್ ಆಗಬೇಕಾಗಿದೆ, ಶೂಟಿಂಗ್ ಕಂಪ್ಲೀಟ್ ಆಗಬೇಕಾಗಿದೆ. 3 ಮಂತ್ಸ್ ಹೋಲ್ಡಲ್ಲಿ ಇಟ್ಟು ನಾನು ಬಿಗ್ ಬಾಸ್ಗೆ ಹೋಗಿದ್ದೆ. ಸೊ ಅದನ್ನೆಲ್ಲ ಇವಾಗ ಕ್ಯಾರಿ ಫಾರ್ವರ್ಡ್ ಮಾಡ್ತೀನಿ. ಅಂಡ್ ನಂಗೆ ಎಲ್ಲ ಭಾಷೆಗಳಲ್ಲೂ ಆ್ಯಕ್ಟ್ ಮಾಡಬೇಕು ಅನ್ನೋ ಒಂದು ಕನಸಿದೆ. ಸೊ ನೋಡಬೇಕು ಸರ್ ಏನಾಗುತ್ತೆ ಇನ್ ಫ್ಯೂಚರ್ ಅಂತ.
Thank you Anusha, all the best.
Thank you, thank you so much.
Sir, ಇದಿಷ್ಟು ಬಿಗ್ ಬಾಸ್ ಮನೆಯ ಜರ್ನಿ ಬಗ್ಗೆ TV9 ಜೊತೆ ಮಾತಾಡ್ತಕ್ಕಂತಹ Anusha Rai ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.